ಹತ್ತೂರಿನ ಒಡೆಯ ಸೀಮಾಧಿಪತಿ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಅವಭೃತ ಸ್ಥಾನದ ಸವಾರಿ ನಡೀತದೆ. ಇದೀಗ ದೇವರ ಸವಾರಿ ದರ್ಬೆ ಸರ್ಕಲ್ ಕಳೆದು ಮುಂದೆ ನಡೀತದೆ. ನಮ್ಮ ಜೊತೆ ಧಾರ್ಮಿಕ ಮುಂದಾಳು, ಧಾರ್ಮಿಕ ಉಪನ್ಯಾಸಕಾರರು, ಪುತ್ತೂರಿನಲ್ಲಿ ಯಕ್ಷಗಾನವನ್ನು ಬೆಳೆಯಲು ಅವರದೇ ಆದ ಕೊಡುಗೆಯನ್ನು ನೀಡಿರುವಂತಹ ಭಾಸ್ಕರ್ ಬಾರಿ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ದೇವರ ಒಂದು ಅವಭೃತ ಸವಾರಿ, ಇಷ್ಟು ಜನ ಸೇರಿ ಒಂದು ವಿಜೃಂಭಣೆ ನಡೆದ ಸವಾರಿ, ಅದರ ಬಗ್ಗೆ ಒಂದು ಎರಡು ಮಾತು.
ಈ ಅವಭೃತ ಸ್ನಾನ ಎಂಬುದೇ ಎಲ್ಲರಿಗೂ ಒಂದು ಸಂತೋಷದಾಯಕವಾದಂತ ವಿಚಾರ. ಯಾಕೆಂದ್ರೆ ಅದು ಮಹಾಲಿಂಗೇಶ್ವರ ದೇವಸ್ಥಾನದಿಂದ ವೈಭವೋಪೇತವಾಗಿ ಬರತಕ್ಕಂತಹ ಆ ಒಂದು ದೇವರನ್ನು ಹೊರತು ಆ ಬ್ರಹ್ಮವಾಹಕರು ಹೊರತಕ್ಕಂತಹ ಒಂದು ಸನ್ನಿವೇಶವನ್ನು ಕಂಡಾಗ ಇದು ಖಂಡಿತ ಶಕ್ತಿಯಲ್ಲಿ ನಡೀತಕ್ಕಂಥ ವಿಚಾರ. ಮಹಾಲಿಂಗೇಶ್ವರ ಅಪಾರವಾದಂತಹ ಭಕ್ತರ ದೇವ. ಹಾಗಾಗಿ ಅವರನ್ನು ನಂಬಿದವರು ಯಾರು ಇಷ್ಟು ಕೈ ಬಿಡ್ಲಿಲ್ಲ. ಇಷ್ಟು ಜನ ಬಂದು ಸೇರ್ತಾ ಇದ್ದಾರಲ್ಲ ವರ್ಷ ವರ್ಷ ಹೋದಾಗೆ, ಅದು ಭಕ್ತರೇ ಭಕ್ತರೇ ತೀರಾ ಮಹಾಲಿಂಗೇಶ್ವರನ ನನ್ನ ತಂದೆ ಎಂಬತಕ್ಕಂಥ ಭಾವನೆಯಲ್ಲಿ ನಂಬಿಕೊಂಡು ಬಂದವರು.
ಜಾಸ್ತಿ ಆಗ್ತದೆ.
ಏನೇ ಕಷ್ಟ ಇದು ಅವ ಪರಿಹಾರ ಮಾಡ್ತಾನೆ. ಕೇವಲ ಒಂದು ರುದ್ರಾಭಿಷೇಕ ಮೂಲಕವಾಗಿ ಎಂಥ ಸಮಸ್ಯೆಯನ್ನು, ಜಟಿಲವಾದ ಸಮಸ್ಯೆಯನ್ನು ಪರಿಹಾರ ಮಾಡ್ತಾನೆ ಎಂಬುದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಯಾಕೆಂದ್ರೆ ನಾನು ಕಳೆದ 17 ವರ್ಷದಿಂದ ಮಹಾಲಿಂಗೇಶ್ವರದ ಕಟ್ಟೆಯನ್ನ ಮನೆಯಲ್ಲಿ ಅಂಗಳಕ್ಕೆ ದೇವರು ಬರ್ತಕ್ಕಂಥ ಸನ್ನಿವೇಶ. ನಿಜವಾಗಿ ನಾನು ಎಲ್ಲಿ ದೇವರು ಓಡಾಡ್ತಾರೆ ಸವಾರಿಯಲ್ಲಿ, ಅಲ್ಲಿ ಒಂದು ಮನೆ ಕಟ್ಟಿ ಕುಳಿತುಕೊಳ್ಬೇಕೆಂಬ ಆಸೆ ಇತ್ತು ನನಗೆ. ಮಹಾಲಿಂಗೇಶ್ವರ ನಿನ್ನ ಮನೆಗೇ ಬರ್ತಾನೆ ಎಂಬತಕ್ಕಂಥ ಆ ಒಂದು ಮಾತಿನಿಂದ ಏನೋ ನನ್ನ ಒಂದು ಪ್ರೀತಿಗೆ ಭಕ್ತಿಗೋಸ್ಕರ ಒಲಿದು ಬಂದಿದ್ದಾನೆ ಮನೆಗೆ. ಹಾಗಾಗಿ ನನಗೆ ಮಹಾಲಿಂಗೇಶ್ವರನ ಬಗ್ಗೆ ಬಹಳ ಅಪಾರವಾದ ಅಭಿಮಾನ ಇದೆ. ಈ ಅವಭೃತ ಸ್ಥಾನಕ್ಕೆ ಹೋಗತಕ್ಕಂಥ ಎಷ್ಟು ಜನರಿಗೂ ಕೂಡ ಯಾತ್ರಿಕರಿಗೆ ಹಿಂದೆ ಹೋಗುವ ಚಿಂತನೆ ಇಲ್ಲ. ಹೇಗೆ ವಾಪಸ್ ಪುತ್ತೂರಿಗೆ ಮುಟ್ಟುದು, ಪರಮಾತ್ಮ ಮುಟ್ಟಿಸ್ತಾನೆ. ಹೋಗುವುದು ಈಗ ಎಲ್ಲರಿಗೆ ಹೋಗ್ತಾ ಇದ್ದೇನೆ, ದೇವರ ಹೆಸರು ಹೋಗ್ತಾ ಇದ್ದೇವೆ. ಬರುವಾಗ ಅನಾಯಾಸವಾಗಿ ನಾವು ಮನೆಗೆ ಮುಟ್ಟುತ್ತೇವೆ ಎಂಬ ದೃಢ ವಿಶ್ವಾಸದಿಂದ ಇಷ್ಟು ಜನ ಬರಲಿಕ್ಕೆ ಕಾರಣ. ಅದರಲ್ಲಿ ಹೆಂಗಸುಗಳು ಬಹಳಷ್ಟು ಸೇರ್ತಾ ಇದ್ದಾರೆ. ಯಾಕೆಂದ್ರೆ ಬೇರೆ ಬೇರೆ ಪ್ರೀತಿ, ಹೆಮ್ಮಕ್ಕಳಿಗೆ ಜಾಸ್ತಿ ದೇವರ ಪ್ರೀತಿ. ಗಂಡು ಮಕ್ಕಳ ವ್ಯವಹಾರ ಪ್ರಪಂಚದಲ್ಲಿ ಇರುವಾಗ ಅಷ್ಟು ತೀರಾ ಭಕ್ತಿಯಲ್ಲಿ ಇರ್ಲಿಕ್ಕೆ ಆಗುದಿಲ್ಲ. ಹೆಮ್ಮಕ್ಕಳನ್ನು ಹೃದಯದಲ್ಲಿ ಪರಮಾತ್ಮನನ್ನು ಸೇರಿಸಿಕೊಂಡು ಈ ರೀತಿಯಾಗಿ ಇರ್ತಾರೆ. ಹಾಗಾಗಿ ಇಲ್ಲಿ ಜಾತ್ರೆ ಎಂಬುದೊಂದು ಅಪೂರ್ವವಾದ ಜಾತ್ರೆ, ಎಲ್ಲಿಯೂ ಈ ನಮೂನೆ ಇಲ್ಲದಂತ ಜಾತ್ರೆ. ಪರವೂರಿನಲ್ಲಿ ಕೂಡ ಪುತ್ತೂರಿನ ಜಾತ್ರೆ ಎಂದು ಕೂಡ ಎಲ್ಲರಿಗೂ ಒಂದು ಮೈ ನಿಮಿರೇರತಕ್ಕಂತಹ ಒಂದು ವಿಚಾರ.
ಖಂಡಿತ.
ಅಪಾರ ಭಕ್ತರು ಇಲ್ಲಿದ್ದಾರೆ. ಪರವೂರಿನವರು ಕೂಡ ಇದೇ ಸಂದರ್ಭವನ್ನು ಸೇರಿಕೊಳ್ತಾರೆ. ಯಾವುದೇ ಯಾವುದೇ ಆರ್ಟಿಸ್ಟ್ಗಳಾಗಿರ್ಲಿ, ಎಂಥದೇ ಒಂದು ಸ್ಟಾರ್ ಕಲಾವಿದ ಆಗಿದ್ರು ಕೂಡ ಮಹಾಲಿಂಗೇಶ್ವರನ ಜಾತ್ರೆಗೆ ಮುಟ್ಟಿ ಆಯ್ತು.
ಹೌದು ಹೌದು.
ಇಂತಹ ಒಂದು ಅಪೂರ್ವವಾದ ಪವಿತ್ರವಾದಂತ ಜಾತ್ರೆ. ಈ 10 ದಿವಸ ಕಳೆದ ಮೇಲೆ ಒಂದು ಏನೋ ಸೂತಕ ಛಾಯೆ, ಸೂತಕದ ಛಾಯೆ ಅಂದ್ರೆ ತಪ್ಪಾಗ್ಲಿ. ಯಾವಾಗ ಮಾರ್ಚ್ ತಿಂಗಳು ಬಂತು ಎಲ್ಲರೂ ನೆಟ್ಟಗೆ ಮಹಾಲಿಂಗ ಜಾತ್ರೆ ಅಂತ. ಈ 19, 20 ಕಳೆದ ಮೇಲೆ ಎಲ್ಲ ಹತಾಶರಾಗ್ತಾರೆ. ಇನ್ನು ಏನಪ್ಪ ನಾವು ಹಬ್ಬದ ಟೈಮಲ್ಲಿ ದೇವರು ಹೊರಗೆ ಬರುವುದು, ಆ ಧನುಪೂಜೆ, ಈ ರೀತಿಯಾಗಿ ನಾವು ದೇವರನ್ನ ಒಂದು ಅದರ ಒಂದು ವಿಶೇಷತೆಯನ್ನು, ಅಭಾವವನ್ನು ಪೂರ್ಣ ಮಾಡ್ತೇವೆ. ಅಂತ ಒಂದು ಶಕ್ತಿ ದೇವತೆ ನಮ್ಗೆಲ್ಲರಿಗೂ ತಂದೆ ಎಂಬ ಹಾಗೆ ಎಲ್ಲರೂ ಪ್ರೀತಿಸ್ತಾರೆ. ಹಾಗಾಗಿ ಇಷ್ಟು ಜನ ಸೇರ್ಲಿಕ್ಕೆ ಕಾರಣ ದೇವರ ಮೇಲೆ ಪ್ರೀತಿ, ಭಕ್ತಿ ಮತ್ತು ಪ್ರೀತಿ ಎರಡೂ ಇದೆ.
ಅವನು ಏನಾಗಬಾರ್ದು, ಅವನಿಗೆ ದೇವರು ಬರುವ ನೆಟ್ಟಗೆ ಹೊತ್ತು ಆ ರಥಕ್ಕೆ ಏರಬೇಕು, ಏನ್ ತೊಂದರೆ ಆಗಬಾರ್ದು, ದೇವರ ಕಣ್ಣೀರು ಹಾಕಿ ಭಕ್ತಿಯ ಕೈ ಮುಗಿಯುವರಿದ್ದಾರೆ. ಅವರಿಗೆ ಕೆಳಗೆ ಹಾಕುವಂತದ್ದಾಗ್ಲಿ ಏನೂ ಅನಾಹುತ ಆಗಬಾರ್ದು, ನಾವೆಲ್ಲ ನಮ್ಮ ಪ್ರೀತಿಯ ದೇವರು ಎಂಬತಕ್ಕಂಥ ಆ ಹರ್ಷೋದ್ಗಾರ ಹರಹರ ಮಹಾದೇವ ಎಂಬ ಹಾಗೆ ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲರೂ ಕುಟುಂಬ ಸಂತೋಷದಲ್ಲಿದ್ದಾರೆ. ಅದು ಹತ್ತೂರ ಒಡೆ ಪುತ್ತೂರು ಬಿಡ ಪುತ್ತೂರು ಬಿಡ ಎಂಬತಕ್ಕಂಥ ದೇವರು ಬರ್ತಾ ಇದ್ದಾರೆ.
ಹೌದು, ಯಾವ ಊರಿಗಾದ್ರೂ ಪುತ್ತೂರ ಬಿಡ, ಹತ್ತೂರಿಗೆ ಹೋದ್ರೂ ಪುತ್ತೂರು ಬಿಡ. ಹೌದು. ಅವಭೃತ ಸವಾರಿಗೆ ನೀವೊಂದು ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ?
ನಾನು ಪ್ರಾರಂಭದಲ್ಲಿ ಹೋಗ್ತಾ ಇದ್ದೆ, ಮತ್ತೆ ನಮಗೀಗ ಪ್ರಾಯವಾದ ಕಾರಣ ಹೋಗಿ ಬರುವಷ್ಟು ಶರೀರದಲ್ಲಿ ಶಕ್ತಿ ಇಲ್ಲ.
ಹೌದು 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 ಹೌದು.
ಹೋಗಿದ್ದುಂಟು, ನಾವು ಬರುವ ಸ್ವಲ್ಪ ಕಷ್ಟ ಆಗಿ ನಾವು ಬೈಕಿನ ಮೂಲಕ ಬಂದು ಸೇರಿಕೊಂಡದ್ದುಂಟು. ಅಂದು ದೇವರು ಮರಳಿ ಬರುವಾಗ ದೇವಸ್ಥಾನದ ಕೊಡಿ ಇಳಿಯುವಾಗ ನಮ್ಮ ಅಲ್ಲಿ ಉಂಟೇ ಉಂಟು ಉಪಸ್ಥಿತಿ.
ಇವಾಗ ಪುನಃ ದೇವರು. ಹೌದು
ಯಾಕಂದ್ರೆ ಕೊಡಿ ಏರುವಾಗ್ಲೂ ಉಂಟು, ಇಳಿಯುವಾಗ್ಲೂ ಉಂಟು, ಅದೊಂದು ಪ್ರೀತಿಯಲ್ಲಿ. ಮತ್ತೆ ಸಾಧ್ಯ ಆದ್ರೆ ಹೋಗ್ತೇನೆ, ಇಲ್ಲದೆ ಎಲ್ಲರೂ ಸಾಧ್ಯ ಉಂಟು ಅಷ್ಟು ಹೋಗ್ತೇನೆ.
ಓಕೆ, ಅಲ್ಲಿವರೆಗೆ ಹೋಗಿ ವಾಪಸ್ ಹೋಗಿ.
ಅಂತೂ ಆ ಭಕ್ತಿಯ ನಡೆ ಇದು ನಮ್ಮದು ಅಷ್ಟು.
ಹೌದು. ಇನ್ನೊಂದು ಬಹಳ ವಿಶೇಷ ಏನಂದ್ರೆ, ಈ ಪುತ್ತೂರಿನಷ್ಟೊಂದು ವಿಜೃಂಭಣೆ ಜಾತ್ರೆ ಎಲ್ಲಿಯೂ ಇಲ್ಲ. ಮತ್ತೆ ಇನ್ನೊಂದೇನಂದ್ರೆ, ಭಕ್ತಾದಿಗಳು ಸ್ವಯಂ ಪ್ರೇರಿತರಾಗಿ ಅವಭೃತ ಸ್ಥಾನಕ್ಕೆ ಹೆಜ್ಜೆ ಹಾಕುವವರಿಗೆ ಪಾನೀಯ ವ್ಯವಸ್ಥೆ ಇರ್ಬೋದು, ತಿಂಡಿ ವ್ಯವಸ್ಥೆ ಇರ್ಬೋದು, ಐಸ್ ಕ್ರೀಮು.
ಅಲ್ಲೆಲ್ಲ ಅದು ಕೂಡ ಅದೆಲ್ಲ ಕೊಡತಕ್ಕಂಥದ್ದು ಅವರು ದಣಿಬಾರ್ದು, ಇದು ದೇವರಿಗೆ ಊಟ ಅನ್ನ ಸಂತರ್ಪಣೆ ಟೈಪ್ ಇದು ಅಂತ.
ಹೌದು, ಕೆಲವು ಕಡೆ ಆ ಊಟ ಸಹ ರಾತ್ರಿ ಊಟ ಇನ್ನು ಮುಂದೆ ಕೆಲವು ಗಂಟೆಗಳಲ್ಲಿ.
ಹೌದು, ಯಾಕಂದ್ರೆ ದೇವರ ಪ್ರಸಾದ ದೇವರು ಕೊಡುದು.
ಹೌದು,
ಇವತ್ತು ಕೊಟ್ಟರೆ ಅವನಿಗೆ ಏನು ನಷ್ಟ ಇಲ್ಲ, ಬರುವ ವರ್ಷ ಅವನಿಗೆ ಉತ್ಪತ್ತಿ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ ಆ ಒಂದು ನಂಬಿಕೆ.
ನಂಬಿಕೆಯಲ್ಲಿ ನಡೀತಂತ ದೇವಸ್ಥಾನ ಇದು, ಖಂಡಿತ ಕೈ ಬಿಡುವುದಿಲ್ಲವ. ಹಾಗಾಗಿ ಬೇಕಾದ ಖರ್ಚು ಮಾಡ್ತಾರೆ, ಬರುವ ವರ್ಷ ನೋಡೋಣ ಇನ್ನೊಮ್ಮೆ ಅಂತ.
ಓಕೆ,
ಹಾಗೆ
ಸರಿ, ಓಕೆ, ತುಂಬಾ ಧನ್ಯವಾದಗಳನ್ನು ಮತ್ತೆ ಮಾತಾಡೋದಕ್ಕೆ.
ನಿಮಗೆ ಕೂಡ ಧನ್ಯವಾದ.
ಓಕೆ.